Jungle. Audio Jungle.
ಉದ್ದೇಶಿಸಿ ಈ ಪತ್ರಿಕಾಗೋಷ್ಠಿಯನ್ನ ಗುಂಡು ಐನಾಪುರ, ಗುಲ್ಬರ್ಗ ಚಿತ್ತಾಪುರ ತಾಲೂಕು ಕೋಲಿ ಸಂಘದ ಅಧ್ಯಕ್ಷರು ಮಾತಾಡ್ತಾರೆ.
ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರ. ಆ, ಇವತ್ತಿನ ದಿವಸ ನಾವು ರಾಜ್ಯ ಗಂಗಾ ಮತಸ್ಥರ ಸಂಘದ ವತಿಯಿಂದ ಕ್ಷಣ ಇಪ್ಪತ್ತೈದು ಕಲಾಂ ಪ್ರಕಾರ ತನಿಖೆ ನಡೆಯಿತು. ಆ ತನಿಖಾ ವರದಿ ಪ್ರಕಾರ ಆ, ವಿದ್ಯಾರಾಣಿ ಅಂತಕ್ಕಂಥ ಮೇಡಮ್ ಅವರು ಬಂದಾದ ನಂತರ ತನಿಖಾ ವರದಿಯಲ್ಲಿ ಅವರು ಪುರಾವೆ ಸಮೇತ ಹಾ ಇವರು ತಪ್ಪಿತಸ್ಥರು, ಇಷ್ಟು ಕೋಟಿ ಹಗರಣ ಮಾಡಿದ್ದಾರೆ ಅಂತ ವರದಿ ಕೊಟ್ಟರು. ಇನ್ನೂವರೆಗೂ ಅವ್ರ ಮೇಲೆ ಯಾವುದೇ ಆಕ್ಷನ್ ಇಲ್ಲ. ಡಿ ಆರ್ ಕಚೇರಿಯಿಂದ ಅವರು ತಪ್ಪಿತಸ್ಥರಂತ ಎಂಟು ಸಾರಿ ನಾವು ಅರ್ಜಿ ಕೊಟ್ಟರು ಕೂಡ ಇನ್ನೂವರೆಗೂ ಅವ್ರ ಕಡೆಯಿಂದ ಯಾವುದೇ ಅವ್ರ ಮೇಲೆ ಆಕ್ಷನ್ ಇಲ್ಲ. ಅವ್ಯವಸ್ಥಿತ ಆಡಳಿತದಲ್ಲಿ ಹಿನ್ನೆಲೆಯಲ್ಲಿ ನೇಮಕೊಂಡ ಆಡಳಿತಾಧಿಕಾರಿ ಶ್ರೀಮತಿ ವಿದ್ಯಾರಾಣಿ ಅವರ ವರದಿಯಂತೆ ಸಂಘದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅನಿಯಮಿತ ಖರ್ಚು, ಲೆಕ್ಕಪತ್ರಗಳಲ್ಲಿ ಕೃತಕತೆ ಹಾಗೂ ವ್ಯವಸ್ಥಿತವಾದ ಆಡಳಿತ ನಡೆದಿದೆ ಎಂಬುದು ಸ್ಪಷ್ಟವಾಗಿದೆ. ಅಧಿಕಾರಿ ವಿದ್ಯಾರಾಣಿ ಮೇಡಮ್ ಅವರೇ, ಸರ್ಕಾರದ ಅಧಿಕಾರಿಗಳು. ಸೊ ಅದರಲ್ಲಿ ಬಾಡಿಗೆ ಠೇವಣಿ ಐವತ್ತೆರಡು ಲಕ್ಷ ಐವತ್ತು ಸಾವಿರ ಒಂದು, ಮತ್ತೊಂದಿಗೆ ಸದಸ್ಯತ್ವ ನೋಂದಣಿ ಶುಲ್ಕದ್ದು ಒಂದು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ರೂಪಾಯಿ ಒಂದು, ಮತ್ತು ದಾನಿಗಳಿಂದ ಪಡೆದ ಐವತ್ನಾಲ್ಕು ಲಕ್ಷ ಮೂವತ್ತೇಳು ಸಾವಿರದ ನಾಲ್ಕುನೂರ ಐದು ರೂಪಾಯಿ. ಇದರಲ್ಲಿ ಉಳಿದಿರ್ತಕ್ಕಂಥದ್ದು ಮೂವತ್ತು ಸಾವಿರದ ನಲವತ್ತೆರಡು ಮೂವತ್ತು ಲಕ್ಷ ನಲವತ್ತೆರಡು ಸಾವಿರ ನಾಲ್ಕುನೂರ ಐವತ್ತು ರೂಪಾಯಿ ಅವ್ಯವಹಾರವಾಗಿದೆ. ಟೋ ಒಟ್ಟಿನಲ್ಲಿ ಎರಡು ಕೋಟಿ ನಲವತ್ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ರೂಪಾಯಿ ಮತ್ತು ಹೆಚ್ಚಾಗಿ ಇದರ ಹೊರತುಪಡಿಸಿ ಸರ್ಕಾರದಿಂದ ನಮ್ಮ ಸಂಘಕ್ಕೆ ಅನುದಾನ ಬಂದಿದೆ. ಮೊದಲ ಮೊದಲನೇ ಒಂದು ಕೋಟಿ ರಿಲೀಸ್ ಆಗಿತ್ತು. ಎಲ್ಲ ನಮ್ಮ ಹಿರಿಯ ಮುಖಂಡರಿಂದ ಏನು ವ್ಯವಸ್ಥಿತವಾಗಿ ಕಾರ್ಯಾಚರಣೆ ನಡೆಯುತ್ತೆ ಆ ಸಮಯದಲ್ಲಿ. ಅದರ ಜೊತೆಯಲ್ಲಿ ಆ ಒಂದು ಕೋಟಿ ಜೊತೆಗೆ ಅವ್ರಿಗೆ ಪ್ರಭಾರ ವಹಿಸ್ತಕ್ಕಂಥ ನಮ್ಮ ಶಿವಲಿಂಗಪ್ಪ ಸರ್ ಇಲ್ಲೇ ಇದ್ದಾರೆ. ಅದಾದ ನಂತರ ಮತ್ತೆ ಸರ್ಕಾರದಿಂದ ಇನ್ನೂ ಒಂದೂವರೆ ಕೋಟಿ ರೂಪಾಯಿ ಸರ್ಕಾರದಿಂದ ರಿಲೀಸ್ ಆಗಿತ್ತು. ಸೊ ಅದರಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಅನುದಾನ ತಗೊಂಡಿದ್ದಾರೆ ಅದರಲ್ಲಿ. ಸೊ ಇವ್ರು ಮಾಡಿರ್ತಕ್ಕಂಥ ಅವ್ಯವಸ್ಥೆಯ ಸಿಸ್ಟಮ್ ಇಂದ ಏನಾಗಿದೆ ಅಂತಂದ್ರೆ, ಬರ್ತಕ್ಕಂಥ ಮೂವತ್ತೇಳು ಲಕ್ಷ ಕೂಡ ನಮ್ಮ ಸಮಾಜಕ್ಕೆ ಇನ್ನೂವರೆಗೂ ಬಂದಿಲ್ಲ. ಕಾರಣ, ನೀತಿ ನಿಯಮಗಳಿಲ್ಲದೆ ಯಾವುದೇ ಸಹಕಾರ ಸಂಘದಾಗಿರ್ಲಿ ಅಥವಾ ಸರ್ಕಾರದಾಗ್ಲಿ ಯಾವುದೇ ಕಾನೂನು ಪ್ರಕಾರ ಇವರು ಆ ದುಡ್ಡನ್ನ ಖರ್ಚು ಮಾಡಿದ್ದಿಲ್ಲ. ಅವರು ಸ್ವತಃ ತಮಗೆ ಬೇಕಾಗಿರ್ತಕ್ಕಂಥ ಒಂದು ಟೀಮ್ ಕಟ್ಕೊಂಡು ಚುನಾಯಿತ ಪ್ರತಿನಿಧಿಯಾಗಿ ಒಬ್ಬರು ಕಾರ್ಯಾಧ್ಯಕ್ಷರು ಆಯ್ಕೆ ಆಗಿದ್ರು.
ಆ ಕಾರ್ಯದರ್ಶಿಯನ್ನ ತೆಗೆದುಬಿಟ್ಟು ಅವ್ರು ಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ, ಮುರಳೀಧರ್ ಅಂತಕ್ಕಂಥ ಎನ್ನುವ ವ್ಯಕ್ತಿಯನ್ನ ಅವರು ಕಾರ್ಯದರ್ಶಿಯನ್ನ ಮಾಡಿಕೊಂಡು, ಮತ್ತೆ ಕಾನೂನು ಬಾಹಿರ ಅಂದ್ರೆ ಸಂಘದಲ್ಲಿ ಈ ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ಒಂದು, ಮತ್ತೆ ಸರ್ಕಾರದಿಂದ ಬಂದಂತ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ ಒಂದು, ಇಷ್ಟು ದುಡ್ಡನ್ನ ಇವರು ಅವ್ಯವಹಾರ ಮಾಡಿದ್ದಾರೆ. ಏನಿದ್ದಾರೆ ಇಷ್ಟು ಜನ ಅವ್ರನ್ನ ಸಂಘದಿಂದ ರಿಮೂವ್ ಮಾಡಬೇಕು, ಬೈ ಸಂಘದ ಇವ್- ಇವ್ರನ್ನ ಅಮಾನತ್ ಮಾಡ್ಬೇಕು, ವಜಾ ಮಾಡ್ಬೇಕು ಇವ್ರನ್ನ. ಇವ್ರು ನಿಲ್ಬಾರ್ದು. ಈಗ ಯಾವ ಸರ್ಕಾರದಿಂದ ನಾವು ಹೇಳ್ದಂಗೆ ಇವಾಗ ಕಾನೂನಲ್ಲಿ ನಮ್ಗೆ ಹಕ್ಕುಗಳಿದೆ. ಅದರಲ್ಲಿ ನಮ್ದು ಬೈಲ ಪ್ರಕಾರ ಅವ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂಥದ್ದು ಒಂದು ಆಕ್ಟ್ಗಳಿದೆ ಅಲ್ಲ. ಈ ಸಂಘಗಳ ಅಧಿನಿಯಮ ಹತ್ತೊಂಬತ್ ನೂರ ಐವತ್ತೊಂಬರ ಐವತ್ತೊಂಬತ್ತರ ಸೆಕ್ಷನ್ ಇಪ್ಪತ್ತೊಂಬತ್ತು ಸಿ ಆಫ್ ಕೆ ಮತ್ತೆ ಒಂದು ಮತ್ತೆ ಮೂರು ಬಿ, ಈ ಅಡಿಯಲ್ಲಿ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ ಮತ್ತು ಸಂಬಂಧ ನಿರ್ದೇಶಕರನ್ನು ತಕ್ಷಣವೇ ಸಂಘದಿಂದ ವಜಾಗೊಳಿಸಬೇಕಂತ ನಮ್ಮೆಲ್ಲರ.